ಸ್ನೇಹಿತರೆ, ಇಲ್ಲಿ 6ನೇ ತರಗತಿಯ 5ನೆಯ ಮೆದುಳಿನ ಕಸರತ್ತು ಪ್ರಶ್ನೆ, 5ನೆಯ brain teaser. ಯಾವ ಎರಡು ಅಂಕಿಯ ಸಂಖ್ಯೆಗಳನ್ನು 27ಕ್ಕೆ ಸೇರಿಸಿದಾಗ ಅವು ತಿರುವುಮುರುವಾಗುತ್ತವೆ? ಅಂದರೆ ಮೊದಲ ಅಂಕಿ ಎರಡನೇ ಅಂಕಿ ಆಗ್ತಾ ಇದೆ ಹಾಗೂ ಎರಡನೇ ಅಂಕಿ ಮೊದಲ ಅಂಕಿ ಆಗುತ್ತದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಈಗಿಲ್ಲಿ ಇದನ್ನು ನಾವು ಬಹಳ ಸುಲಭವಾಗಿ ಬಿಡಿಸ್ಬೋದು. ಹೇಗೆ ಅಂದರೆ ಸ್ನೇಹಿತರೆ, ಈಗ ಎರಡು ಅಂಕಿ ಸಂಖ್ಯೆ ಅಂದಾಗ ಬಿಡಿ ಸ್ಥಾನ ಮತ್ತು ಹತ್ತರ ಸ್ಥಾನದಲ್ಲಿ ಒಂದೊಂದು ಸಂಖ್ಯೆಗಳು ಇರಬೇಕಾಗ್ತಿದೆ. ಓಕೆ ಸ್ನೇಹಿತರೆ, ಈಗ ಬಿಡಿ ಸ್ಥಾನದಲ್ಲಿರುವಂಥ ಸಂಖ್ಯೆ ವಾಯ್ ಇರಲಿ ಅಂದ್ಕೊಳ್ಳೋಣ, ಹತ್ತರ ಸ್ಥಾನದಲ್ಲಿರುವಂಥ ಸಂಖ್ಯೆ ಎಕ್ಸ್ ಅಂದ್ಕೊಳ್ಳೋಣ. ಆದರೆ ಇದು ಬಿಡಿ ಸ್ಥಾನದಲ್ಲಿದೆ, ಇದರ ಬೆಲೆ 1 ಆಗ್ತಾ ಇದೆ. ಇದು ಹತ್ತರ ಸ್ಥಾನದಲ್ಲಿರೋದು, ಅದರ ಸ್ಥಾನ ಬೆಲೆ ಎಷ್ಟಾಗ್ತಿದೆ? 10x ಆಗ್ತಿದೆ. ಹಾಗಾಗಿ ಆ ಸಂಖ್ಯೆ ಏನಿರುತ್ತೆ ಅಂದರೆ 10x plus Y, ಇದು ಆ ಸಂಖ್ಯೆಯ ಬೆಲೆಯಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು 10x plus Y ಈ ಸಂಖ್ಯೆಗೆ ಏನು ಮಾಡ್ತಾ ಇದ್ದಾರೆ? 27ನ್ನು ಸೇರಿಸ್ತಾ ಇದ್ದಾರೆ. 27ನ್ನು ಸೇರಿಸಿದಾಗ ಅದು ಏನಾಗಬೇಕು? ತಿರುವುಮುರು ಆಗಬೇಕು. ಅಂದರೆ ಈಗ ನಮ್ಮ ಸಂಖ್ಯೆ 10x plus Y ಇದೆ, ಅಂದರೆ ಬಿಡಿ ಸ್ಥಾನದಲ್ಲಿ ವಾಯ್ ಇದೆ, ಹತ್ತರ ಸ್ಥಾನದಲ್ಲಿ ಎಕ್ಸ್ ಇದೆ. ಇದು ಏನಾಗಬೇಕು? ತಿರುವುಮುರು ಆಗಬೇಕು. ಅಂದರೆ ಬಿಡಿ ಸ್ಥಾನದಲ್ಲೇ ಎಕ್ಸ್ ಬರಬೇಕು, ಬಿಡಿ ಸ್ಥಾನದಲ್ಲಿ ಎಕ್ಸ್ ಬರಬೇಕು, ಹತ್ತರ ಸ್ಥಾನದಲ್ಲಿ ವಾಯ್ ಬರಬೇಕು. ಅಂದರೆ ಅವಾಗ ಅದರ ಬೆಲೆ ಎಷ್ಟಾಗ್ತಿದೆ? 10y plus X ಆಗ್ತಾ ಇದೆ. ಓಕೆ ಸ್ನೇಹಿತರೆ, ಈಗ ಇದನ್ನು ನಾವು ಬಿಡಿಸಿದ್ವಿ ಅಂದರೆ ಏನಾಗ್ತಿದೆ? 10x plus Y plus 27 ಸಮ 10y plus X ಇದೆ. ಈ ಎಕ್ಸನ್ನು ನಾವು ಬಲಗಡೆಯಿಂದ ಎಡಗಡೆ ತೊಗೊಂಡಾಗ ಅದು ಮೈನಸ್ ಎಕ್ಸ್ ಆಗ್ತಿದೆ. ಅಂದರೆ 10xರಲ್ಲಿ 1x ಹೋಗಿ ನಮಗಿಲ್ಲೇ 9x ಉಳಿತಾ ಇದೆ. ಓಕೆ ಸ್ನೇಹಿತರೆ, ಈಗ ಈ ಎಡಗಡೆ ಇದ್ದಂಥ ವಾಯನ್ನು ನಾವು ಪ್ಲಸ್ ವಾಯನ್ನು ಬಲಗಡೆ ತೆಗೆದುಕೊಂಡು ಹೋದಾಗ 10yನಲ್ಲಿ 1y minus ಆಗಿ ಇಲ್ಲಿ 9y ಉಳಿತಾ ಇದೆ. ಓಕೆ, ಈಗ 27ಕ್ಕೆ 27 ಅದೇ ರೀತಿ ಉಳಿಸಿಕೊಳ್ಳಿ ಸ್ನೇಹಿತರೆ. ಈಗ 9ನ್ನು ನಾವು ಸಾಮಾನ್ಯ ಅಪವರ್ತನ ತೆಗೆದುಬಿಟ್ರೆ 9 ಗುಂಡ್ಲೆ ಎಕ್ಸ್ ಮಾಡಿದಾಗ 9x ಆಗ್ತಿದೆ. 9ರಿಂದ 27 ಭಾಗಿಸಿದರೆ 9 ಮೂರಲೆ 27, ಹಾಗಾಗಿ ಇಲ್ಲಿ 3 ನಮಗೆ ಕಾಮನ್ ಆಗಿ ಉಳಿತಾ ಇದೆ. ಇಲ್ಲಿ 9y ಉಳಿತಾ ಇದೆ. ನೀವು ನೋಡ್ಬೋದು, ಇಲ್ಲಿ ಕೂಡ 9ರಿಂದ ಗುಣಿಸಿದೆ, ಇಲ್ಲಿ ಕೂಡ 9ರಿಂದ ಗುಣಿಸಿದೆ. ಅಂದರೆ ನಾವು ಈ 9ಗಳನ್ನು ಕ್ಯಾನ್ಸಲ್ ಮಾಡ್ಬೋದು. ಆವಾಗ ಈ 9 ಕ್ಯಾನ್ಸಲ್ ಆಯಿತು ಸ್ನೇಹಿತರೆ. ಅಂದರೆ ಎಕ್ಸ್ ಪ್ಲಸ್ 3 ಸಮ ವಾಯ್ ಆಗ್ತಿದೆ.
ಎಷ್ಟಾಗ್ತಿದೆ ಸ್ನೇಹಿತರೆ? ಎಕ್ಸ್ ಪ್ಲಸ್ 3 ಸಮ ವಾಯ್. ಇದರಿಂದ ನಾವೇನು ಮಾಡ್ಬೋದು, ಆ ಯಾವ್ಯಾವ ಸಂಖ್ಯೆಗಳನ್ನು ನಾವು ತೆಗೆದುಕೊಳ್ಬೋದು, ಇದನ್ನು ಸ್ಯಾಟಿಸ್ಫೈ ಮಾಡ್ತವೆ ಅಂಥೇಳಿ ಕಂಡುಹಿಡಿಬೋದು. ಈಗ ನೋಡಿದರೆ x plus y, sorry, x plus 3 is equal to y ಬೇಕು. ಅಂದರೆ ಎಕ್ಸ್ನ ಬೆಲೆಗೆ 3ನ್ನು ಸೇರಿದಾಗ ಅದು ವಾಯ್ ಬೆಲೆ ಆಗಬೇಕು. ನಾವೀಗ ಒಂದು ಈ ರೀತಿ ನೋಡ್ಕೋಬೋದು. ಎಕ್ಸ್ 1 ಇತ್ತು ಅಂದರೆ ಅವಾಗ ವಾಯ್ ಬೆಲೆ ಎಷ್ಟಾಗ್ತಾಯಿದೆ ಸ್ನೇಹಿತರೆ? 1 ಪ್ಲಸ್ 3 4 ಆಗ್ತಿದೆ, ಅಂದರೆ 4. ಎಕ್ಸ್ ಏನಾದರೂ 2 ಇತ್ತು ಅಂದರೆ ವಾಯ್ ಬೆಲೆ ಎಷ್ಟಾಗ್ತಿದೆ? 5 ಆಗ್ತಿದೆ. ಎಕ್ಸ್ ಬೆಲೆ 3 ಇದ್ದಾಗ ವಾಯ್ ಬೆಲೆ ಎಷ್ಟಾಗ್ತಿದೆ? 6 ಆಗ್ತಿದೆ. ಎಕ್ಸ್ ಬೆಲೆ 4 ಇತ್ತು ಅಂದರೆ 4 ಪ್ಲಸ್ 3 ಅಂದರೆ 7 ಆಗ್ತಾಯಿದೆ. ಎಕ್ಸ್ ಬೆಲೆ 5 ಇದ್ದಾಗ 5 ಪ್ಲಸ್ 3 8 ಆಗ್ತಿದೆ. ಎಕ್ಸ್ ಬೆಲೆ 6 ಇದ್ದಾಗ 6 ಪ್ಲಸ್ 3 9 ಆಗ್ತಿದೆ. ಇಲ್ಲಿ 7 ಬರೋದಿಲ್ಲ, ಯಾಕಂದರೆ ಒಂದಂಕಿಯ ಸಂಖ್ಯೆ ಆಗಿರಬೇಕಾಗಿತ್ತು. ಹಾಗಾಗಿ ಒಟ್ಟು ನಮಗೆ 6 ಸಂಖ್ಯೆಗಳು ಏನಾಗ್ತಿದ್ದಾವೆ, 6 ಸಂಖ್ಯೆಗಳಿಗೆ ನಾವು 27ನ್ನು ಸೇರಿಸಿದಾಗ ಅವು ತಿರುವು 3 ಆಗ್ತಾ ಇದ್ದಾವೆ. ಅಂದರೆ ಆ ಸಂಖ್ಯೆಗಳು ಯಾವ್ಯಾವು ಅಂದರೆ 14, ನೀವು ನೋಡ್ಬೋದು 14ಕ್ಕೆ 27ನ್ನು ಸೇರಿಸಿದರೆ ಅದು 41 ಆಗ್ತಿದೆ. ಅದೇ ರೀತಿ 25, 25ಕ್ಕೆ 27 ಸೇರಿಸಿದರೆ 52 ಆಗ್ತಿದೆ. 36, 36ಕ್ಕೆ 27 ಸೇರಿಸಿದರೆ 63 ಆಗ್ತಾಯಿದೆ. 47, 47ಕ್ಕೆ 27 ಸೇರಿಸಿದರೆ 74 ಆಗ್ತಿದೆ. 58ಕ್ಕೆ 27ನ್ನು ಸೇರಿಸಿದಾಗ 85 ಆಗ್ತಿದೆ. 58, 58. ಅದೇ ರೀತಿ ಕೊನೆಯ ಸಂಖ್ಯೆ 69, 69ಕ್ಕೆ 25 ಸೇರಿಸಿದ್ರೆ 96 ಆಗ್ತಿದೆ. ಹೀಗೆ ಈ ಒಂದು ಟ್ರಿಕ್ಕಿ ಆಗಿರುವಂಥ ಲೆಕ್ಕವನ್ನು ಬಹಳ ಸುಲಭವಾಗಿ concept ಮೂಲಕ ನಾವು ಬಿಡಿಸ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಲ್ಲಿ ಬಳಸಿರುವಂಥ ಟ್ರಿಕ್ ಕೂಡ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. ಪ್ಲೀಸ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರಬೇಕಾದ್ರೆ ಆ ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಹೇಳಿ ನೀವು ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.